ಗುಜರಾತಿನ ಮಾಜಿ ಸಿಎಂ, BJP ಯ ಸಜ್ಜನ ಮುಖಂಡ ವಿಜಯ್ ರೂಪಾನಿ ಲಂಡನ್ ಪ್ರವಾಸ ಹೊರಟ ವಿಮಾನದಲ್ಲೇ ಅಂತಿಮ ಯಾತ್ರೆಯಾದರು. ಈ ಮಧ್ಯೆ ಅವರ ಅದೃಷ್ಟ ಸಂಖ್ಯೆಯಲ್ಲಿ ಅವರ ದುರಾದೃಷ್ಟ ಅಡಗಿತ್ತ ಎಂಬ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ವಿಜಯ್ ರೂಪಾನಿ ಬಳಿ ಇರುವ ವಾಹನಗಳ ನೋಂದಣಿ ಸಂಖ್ಯೆ 1206. ಅವರ ಕಾರುಗಳಿಗೆ, ದ್ವಿಚಕ್ರ ವಾಹನಗಳಿಗೆ ಇದೇ ನಂಬರನ್ನ ಅವರು ಪಡೆದುಕೊಂಡಿದ್ದಾರೆ. 1206 ಅವರ ಅದೃಷ್ಟ ಸಂಖ್ಯೆಯಾಗಿತ್ತಂತೆ. ಅದಕ್ಕಾಗಿ ಅವರು ತಮ್ಮೆಲ್ಲ ವಾಹನಗಳಿಗೆ ಆ ನಂಬರ್ ಪಡೆದಿದ್ರಂತೆ. ಅದೇ ನಂಬರನ್ನ ಈಗ ಅವರ ದುರಂತ ಅಂತ್ಯಕ್ಕೂ ಹೋಲಿಕೆ ಮಾಡಲಾಗ್ತಾ ಇದೆ. ವಿಜಯ್ ರೂಪಾನಿ ಅವರನ್ನು ಬಲಿ ಪಡೆದಿರುವ ಏರ್ ಇಂಡಿಯಾ ವಿಮಾನ ದುರಂತ ನಡೆದಿರೋದು 12ನೇ ತಾರೀಕು ಜೂನ್ ತಿಂಗಳು. ಜೂನ್ ಅಂದ್ರೆ 6ನೇ ತಿಂಗಳು, ಅಂದ್ರೆ 12/06ರಂದು. ಈ 1206 ನಂಬರ್ ಬರೇ ಈಗ ಹೋಲಿಕೆಗಳಿಗೆ, ವಿಶ್ಲೇಷಣೆಗಳಿಗೆ, ಚರ್ಚೆಗಳಿಗೆ ಅವಕಾಶ ಕೊಟ್ಟಿರೋದು. ಈ 1206 ನಂಬರೇ ಈಗ ಹೋಲಿಕೆಗಳಿಗೆ, ವಿಶ್ಲೇಷಣೆಗಳಿಗೆ, ಚರ್ಚೆಗಳಿಗೆ ಅವಕಾಶ ಕೊಟ್ಟಿರೋದು. ರೂಪಾನಿ ಅವರ ಅದೃಷ್ಟ ಸಂಖ್ಯೆ ಕೂಡ 1206. ಅವರ ದುರಂತ ಅಂತ್ಯವಾಗಿದ್ದು ಕೂಡ 1206ರಂದು. ಈ ಮಾಹಿತಿ, ಈ ಚರ್ಚೆಗಳು ಈಗ ವ್ಯಾಪಕವಾಗಿ ನಡೀತಾ ಇದೆ. ಕೇವಲ ನೋಂದಣಿ ನಂಬರ್ ಮತ್ತು ಕ್ಯಾಲೆಂಡರ್ ಡೇಟ್ ಮಾತ್ರ ಅಲ್ಲ, ದುರಂತಕ್ಕೀಡಾದ ವಿಮಾನದ ಪ್ರಯಾಣಿಕರ ಪಟ್ಟಿಯಲ್ಲೂ ಅವರ ನಂಬರ್ 12 ಆಗಿದೆ. ಅಷ್ಟೇ ಅಲ್ಲ, ಏರ್ಪೋರ್ಟ್ನಲ್ಲಿ ಅವರ ಬೋರ್ಡಿಂಗ್ ಸಮಯ ಕೂಡ 12:10 ಆಗಿತ್ತು. ಈ ಟೈಮ್ ಮತ್ತು ಅವರ ಅದೃಷ್ಟದ ನಂಬರನ್ನ ಜನ ಈಗ ಹೋಲಿಕೆ ಮಾಡ್ತಾ ಇದ್ದಾರೆ.